Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಸಂಡೂರು ತಾಲೂಕಿನ ಕೃಷ್ಣನಗರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರೇಣುಕಾ ದೇವೇಂದ್ರಪ್ಪ ನೇತೃತ್ವದಲ್ಲಿ ಧ್ವಜಾರೋಹಣ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಆಶಾಬಿ, ಸದಸ್ಯರಾದ Vijayalakshmi, Asha, Afiya, M Reddibabu, Parasappa, Thimmappa, T Mabusab, K Ismail, Chandrappa Jingi, M Virupaksha, M Nagaraj, M Madarsab, K Irshad, Majboor, Mohammed Hussain, ಶಾಲಾ ಶಿಕ್ಷಕರು ಶ್ರೀನಿವಾಸ್, ಮುಖಂಡರಾದ ಜಯಣ್ಣ, ಬಾಷಾ, ಹೊನ್ನೂರ್ವಲಿ, ದೇವೇಂದ್ರ, ಇಮಾಮ್ ಶಫಿ, ಗ್ರಂಥಪಾಲಕ ಇಮಾಮ್ ಬಾಷಾ ಹಾಗೂ PDO Guruprasad ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಯವರು ಭಾಗವಹಿಸಿದರು. ನಂತರ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುಸ್ತಕ, ಇನ್ನಿತರ ಪರಿಕರಗಳನ್ನು ನೀಡಿ ಗೌರವಿಸಲಾಯಿತು.
ಡಿಪ್ಲೊಮಾ ಮಾಡ್ತಾರೆ. ಏನು ಇವತ್ತು ಕೊಟ್ಟಿರೋದು ಕಾರ್ಯಕ್ರಮ? ಯಾರು?
ಪಂಚಾಯಿತಿ.
ಪಂಚಾಯತ್. ಯಾಕೋಸ್ಕರ?
ನಾನು ಫಸ್ಟ್ ಕ್ಲಾಸ್ ಬಂದಿದ್ದೀನಿ.
First class.
ಎಷ್ಟು ಪರ್ಸೆಂಟೇಜ್ ಮಾಡಿದೆ ಹೇಳಮ್ಮ?
92.48.
ಯಾವ ಶಾಲೆ ನಿಮ್ಮದು ಮೊದಲು?
ಸರ್ಕಾರಿ ಹಿರಿಯ ಸರ್ಕಾರಿ ಪ್ರೌಢಶಾಲೆ ಕೃಷ್ಣನಗರ.
ಇದು ಹೆಂಗೆ ಕಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅವರು? ಮನೆಗೆ ಬಂದು ಹೇಳಿದ್ರಾ ಅಥವಾ PDO ಅವರು ಅಥವಾ?
ನೋ ಸರ್, ನಮ್ಮ ಸ್ಕೂಲಿಗೆ ಇನ್ಫಾರ್ಮ್ ಮಾಡಿದ್ದಾರೆ, ಅವ್ರು ನಮಗೆ ಹೇಳಿದ್ರು.
ಏನು ಅನ್ಸುತ್ತಮ್ಮ ಈ ಥರ ಒಂದಿಷ್ಟು ನಿಮ್ಮನ್ನು ಗುರುತಿಸ್ತಿದ್ದಾರೆ ಇವತ್ತು?
ಖುಷಿ ಅನ್ಸುತ್ತೆ.
ಖುಷಿ ಆಗ್ತಾ ಇದೆ.
ನನಗೂ ಖುಷಿ ಆಗ್ತಿದೆ. ನಾವು ಇಷ್ಟು ಚೆನ್ನಾಗಿ ಓದಿ ಅಚೀವ್ ಮಾಡಿದ್ದೋಸ್ಕರ ನಮಗೆ ಇವತ್ತು ಗುರುತಿಸಿ ಕರೆಸಿ ನಾವೆಲ್ಲದ್ರೂ ನಮಗೆ ಪ್ರೈಸ್ ಕೊಟ್ಟಿದ್ದಾರೆ ಅಂತೇಳಿ ಖುಷಿ ಆಗ್ತಿದೆ.
ಮುಂದೆ ಏನು ಓದಿ ಏನಾಗಬೇಕಂತ ಅನ್ಕೊಂಡಿದ್ದೀರಾ?
ನಾವು ಮುಂದೆ ಓದಿ ಇಂಜಿನಿಯರ್ ಆಗ್ಬೇಕಂತ ಇಷ್ಟಪಡ್ತೀವಿ.
ತಮ್ಮ ಹೆಸರೇನಮ್ಮ?
ಮಾನಸ.
ಈ ಗ್ರಾಮ ಪಂಚಾಯತ್ ಗುರುತಿಸೋಕೆ ಏನು ಅನ್ಸುತ್ತೆ?
ಚೆನ್ನಾಗಿ ಅನಿಸ್ತಿದೆ, ಖುಷಿ ಆಗ್ತಿದೆ.
ಎಲ್ಲರಿಗೂ ಸ್ವಾಗತ. 79ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳು. ನಮ್ಮ ಗ್ರಾಮ ಪಂಚಾಯತಿಯ ಗ್ರಾಮಾಭಿವೃದ್ಧಿ ಅಧಿಕಾರಿಗಳು ಹಾಗೂ ಸರ್ವ ಸದಸ್ಯರಿಗೂ ಶುಭಾಶಯ.
ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗರಿಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಬೆಳಗಿನ ನಮಸ್ಕಾರಗಳು. 79ನೇ ಸ್ವಾತಂತ್ರ್ಯ ದಿನಾಚರಣೆಗಳು ಎಲ್ಲ ನಮ್ಮ ಸದಸ್ಯರು, ಅಧ್ಯಕ್ಷರಿಗೆ, ಸಂಡೂರು ಎಲ್ಲ ನಾಗರಿಕರಿಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಗಳು.
ಸ್ವಾತಂತ್ರ್ಯ ದಿನದ ಶುಭಾಶಯಗಳು ನಮ್ಮ ಅಧ್ಯಕ್ಷರಿಗೂ ಮತ್ತು ಗುರುಪ್ರಸಾದ್ ಸರ್ PDO ಅವರಿಗೂ ಮತ್ತು ನಮ್ಮ ಸಹೋದ್ಯೋಗಿಗಳು ಎಲ್ಲ ಸದಸ್ಯರುಗಳಿಗೂ 79ನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಮತ್ತು ಸಾರ್ವಜನಿಕರಿಗೆ, ನಮ್ಮ ಊರಿನ ಎಲ್ಲ ನಾಗರಿಕರಿಗೂ ಇದು 79ನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳು ತಿಳಿಸುತ್ತೇನೆ.